ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ಸರ್ಕಾರಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ ನರ್ಸ್ ಗಂಗಾಲಕ್ಷ್ಮಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿಗೆ ಗುರಿಯಾಗಿದ್ದಾರೆ. ಬಾಗಲಗುಂಟೆಯ ನಿವಾಸಿ ಕಮಲಮ್ಮ ತನ್ನ ಮಗಳು ರಮ್ಯಾಗೆ ಎರಡನೇ ಹೆರಿಗೆಗಾಗಿ ಡಿಸೆಂಬರ್ 18ರಂದು ಆಸ್ಪತ್ರೆಗೆ ಬಂದಿದ್ದರು. ಈ ವೇಳೆ ನರ್ಸ್ ಗಂಗಾಲಕ್ಷ್ಮಿ ಹೆರಿಗೆಗಾಗಿ 6,000 ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದರು. ನರ್ಸ್ ಗಂಗಾಲಕ್ಷ್ಮಿ ಕೊನೆಗೆ 5,500 ರೂಪಾಯಿಗೆ ಮಾತುಕತೆ ನಿರ್ಧರಿಸಿದ್ದರು. ಹೆರಿಗೆ ಆಗಿದ್ದ ನಂತರ 5,000 ಹಣವನ್ನ ಫೋನ್ಪೇ ಮೂಲಕ ಕಮಲಮ್ಮ ನೀಡಿದ್ದಾರೆ. ಆದರೆ ಉಳಿದ 500 ರೂಪಾಯಿ ನಗದು ರೂಪದಲ್ಲಿ ನರ್ಸ್ಗೆ ನೀಡಲು ಕಮಲಮ್ಮ ತನ್ನ ಪರಿಚಯಸ್ಥರನ್ನು ಕಳುಹಿಸಿದ್ದರು.
ದಿನಾಂಕ 18ನೇ ತಾರೀಕು ಒಂದು ಕುಟುಂಬ ಹೆರಿಗೆ ನೋವು ಅಂತೇಳಿ ರಮ್ಯಾ ಅನ್ನೋ ಒಂದು ಹೆಣ್ಮಗು ಬಂದಿರುತ್ತೆ. 17ನೇ ತಾರೀಕು ಬೆಳಿಗ್ಗೆ ಡೆಲಿವರಿ ಆಗಿರುತ್ತೆ. ಆ ಡೆಲಿವರಿಗೆ ಡಿಮ್ಯಾಂಡ್ ಮಾಡಿರ್ತಾರೆ. ಸುಮಾರು ಒಂದು 10,000 ರೂಪಾಯಿ ಬೇಡಿಕೆ ಇಟ್ಟಿರ್ತಾರೆ. ಚೌಕಾಸಿ ಮಾಡಿರ್ತಾರೆ. ಇವರು ಕಡು ಬಡವರಾಗಿರೋದ್ರಿಂದ ಲಂಚ ಹಣ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ತುಂಬ ಕಾಡಿಸಿ ಬೇಡಿಸಿ ಕೊನೆಗೆ ಒಂದು 5,500 ರೂಪಾಯಿಗೆ ಒಪ್ಕೊಂಡಿರ್ತಾರೆ. ಹಾಗಾಗಿ ನಮ್ಮ ಸ್ನೇಹಿತರು ಒಬ್ಬರು ಆ ದುಡ್ಡನ್ನ 5,000 ರೂಪಾಯಿ ಫೋನ್ಪೇ ಮುಖಾಂತರ ಕೊಟ್ಟಿರ್ತಾರೆ. 20ನೇ ತಾರೀಕು ಅಂದರೆ ಇವತ್ತು ಗಂಗಲಕ್ಷ್ಮಮ್ಮ ಅನ್ನೋ ಒಬ್ಬರು ಸ್ಟಾಫ್ ನರ್ಸು ಅಧಿಕಾರಿ ಡಾಕ್ಟರ್ಗಳ ಹೆಸರು ಹೇಳ್ಕೊಂಡು ಮತ್ತೆ ಉನ್ನತ ಅಧಿಕಾರಿಗಳ ಅವ್ರಿಗೆಲ್ಲ ದುಡ್ಡು ಕೊಡಬೇಕು ಅನ್ನೋ ಒಂದು ಹೆಸರು ಹೇಳ್ಕೊಂಡು ಇವಾಗ ಕೊನೆಗೆ ಒಂದು 500 ರೂಪಾಯಿ ಡಿಸ್ಚಾರ್ಜ್ ಸಮರಿ ಕೊಡೋದಕ್ಕೆ ಪೆಂಡಿಂಗ್ ಉಳಿಸ್ಕೊಂಡು ಆ 500 ರೂಪಾಯಿನ ಲಂಚ ರೂಪದಲ್ಲಿ ತಗೊಂಡು ಇವತ್ತು ಟ್ರಾಪ್ ಆಗಿದ್ದಾರೆ. ಈಗ ಲೋಕಾಯುಕ್ತ ಅಧಿಕಾರಿಗಳು ಮತ್ತು SP sir Srinath ಜೋಶಿರವರ ನೇತೃತ್ವದಲ್ಲಿ ಇವತ್ತು ರೈಡ್ ಆಗಿದೆ, ತನಿಖೆ ನಡೀತಾ ಇದೆ.
ನಿಮ್ಗೆ ಗೊತ್ತಾಯ್ತು ಸರ್ ದುಡ್ಡು ಕೇಳಿದ್ದಾರೆ, ಏನ್ ಮಾಡಿದ್ದಾರೆ?
ಸರ್, ಇದು ಸುಮಾರು ಒಂದು ವರ್ಷದಿಂದ ಇದು ಪದೇ ಪದೇ ಇದೇ ರೀತಿ ನಡೀತಾನೆ ಇದೆ. ಈ ಕಡೆ ಸಾರ್ವಜನಿಕರು ಆಲ್ರೆಡಿ ಸುಮಾರು ಜನ ನೋಡಿ, ಇದು ಹಾಸ್ಪಿಟಲ್ ಹೊರಗಡೆ ಬರ್ತಿದ್ದಂಗೆನೆ ಹೇಳ್ಕೊಂಡ್ ಬರ್ತಾರೆ, ಈಗ ಇಷ್ಟು ಖರ್ಚಾಯ್ತು, ಅಷ್ಟು ಖರ್ಚಾಯ್ತು. ಈ ಖರ್ಚು ಮಾಡೋದಾದ್ರೆ ಎಲ್ಲರೂ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗ್ತಾರೆ ಅನ್ನೋದು ಇದೇ ಕಾರಣ, ಮೂಲ ಕಾರಣ. ಇನ್ನೊಂದು, ಇವರು ಡಿಮ್ಯಾಂಡ್ ಯಾವ ರೀತಿ ಇರುತ್ತೆ ಅಂದ್ರೆ, ನಾವು ಚಿಕಿತ್ಸೆ ಕೊಡ್ಬೇಕಾದ್ರೆ ನೀವು ದುಡ್ಡು ಕೊಟ್ರೇನೆ ಚಿಕಿತ್ಸೆ ನಡೆಯೋದು ಅನ್ನೋ ಒಂದು ಹಾವಭಾವ ಇದೆ ಇವ್ರದ್ದು. ಮತ್ತು ಇದು ಭ್ರಷ್ಟಕೂಪವಾಗಿದೆ ಸರ್ ಈ ಆಸ್ಪತ್ರೆ ಮಾತ್ರ. ಇದು ಬದಲಾವಣೆ ಆಗ್ಬೇಕು ಸರ್, ಈ ಕೂಡಲೇ ಬದಲಾವಣೆ ಆಗ್ಬೇಕು. ಈ ಮೇಲಿನ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು ಅಂತ ಈ ಮೂಲಕ ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಡಿಸೆಂಬರ್ 20ರಂದು ಸಂಜೆ ಉಳಿದ ಹಣವನ್ನ ಹಸ್ತಾಂತರಿಸುವ ವೇಳೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಗೋವಿಂದರಾಜು ನೇತೃತ್ವದ ತಂಡ ದಾಳಿ ನಡೆಸಿದೆ. ಹಣವನ್ನ ಸ್ವೀಕರಿಸುತ್ತಿದ್ದ ನರ್ಸ್ ಗಂಗಾಲಕ್ಷ್ಮಿ ಅವರನ್ನು ಕೂಡಲೇ ಬಂಧಿಸಲಾಗಿದೆ. ಗಾರೆ ಕೆಲಸ ಮಾಡುತ್ತಾ ಜೀವನ ಸಾಗಿಸುವ ಕಮಲಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಸಿಗುತ್ತದೆ ಎಂದು ಭಾವಿಸಿ ಬಂದಿದ್ದರು. ಆದರೆ ಇಲ್ಲಿ ಸಹ ಹಣಕ್ಕಾಗಿ ದಂಧೆ ನಡೆದಿದ್ದು, ಅವರು ಸಾಲ ಪಡೆದು ಹಣ ನೀಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಸಿಗುತ್ತೆ ಅನ್ನೋದು ನಮ್ಮ ಕನಸು. ಆದರೆ ಇಲ್ಲಿ ಸಹ ಹಣಕ್ಕಾಗಿ ಪೀಡಿಸಿದರು ಎಂದು ಕಮಲಮ್ಮ ಕಣ್ಣೀರು ಹಾಕಿದರು.
ಬುಧವಾರ ಬೆಳಗ್ಗೆ ನಾವು ಹಾಸ್ಪಿಟ್ಲ್ ಕರ್ಕೊಂಬಂದ್ವಿ. ಪಾಪು ನಮ್ಮ ನೋವು ತಿಂತೈತಂತ 4:30ಗೆಲ್ಲ ಕರ್ಕೊಂಬಂದು, 4:30 ಕರ್ಕೊಂಬಂದು ಅವ್ರು ಒಂದು ಇಂಜೆಕ್ಷನ್ ಹಾಕಿದ್ರು ನೋವು ಬರಕ್ಕಂತ ಹಾಕ್ಬಿಟ್ಟಿದ್ದಾನೆ. ಒಂದು 6:15ಕ್ಕೆಲ್ಲ ಡೆಲಿವರಿ ಆಯ್ತು. ಡೆಲಿವರಿ ಆಗಿ ಒಂದು 7 ಗಂಟೆಗೆಲ್ಲ ವಾರ್ಡಿಗೆ ತಂದು, 7 ಗಂಟೆ ವಾರ್ಡ್ ತಂದು ಹಾಕಿದ್ರೆ ಅಮೌಂಟ್ ಯಾವಾಗ ಕೊಡ್ತೀಯ ಅಂದ್ರು. ಅವ್ರು ನೈಟ್ ಶಿಫ್ಟ್ ಬರ್ತೀನಲ್ಲ, ನೈಟ್ ಶಿಫ್ಟ್ ಬಂದಿದ್ದಕ್ಕೆ ಸರ್ ನಾನು ಸಾಯಂಕಾಲ ಕೊಡ್ತೀನಿ ಬರ್ರಿ ಅಂತ ಹೇಳಿದ್ನಲ್ಲ. ತಿರ್ಗಿ ನಾನು ಬೆಳಗ್ಗೆ ಡಿಸ್ಚಾರ್ಜ್ ಮಾಡಬೇಕು, ಬೆಳಗ್ಗೆ ಅವ್ರು ಮಾಡಿಲ್ಲ ಗುರುವಾರ ಬೆಳಗ್ಗೆ. ಆಮೇಲೆ ನಂಗೆ ಅದು ಅಮೌಂಟ್ ಬೇಕೇ ಬೇಕು ಅಂತದಲ್ಲ, ಸರಿ ಡಿಸ್ಚಾರ್ಜ್ ಮಾಡಕ್ಕೆ ಅಮೌಂಟ್ ಬೇಕು ಅಂದಾಗ ಏನು ಮಾಡ್ಬೇಕು? ನಾನು ಅದಕ್ಕೆ ಅವ್ರಿಗೆ ಹೋಗಿ ಹೇಳಿದ್ದೆ, ನಮ್ಮ ಸ್ವಾಮಿ ಅಣ್ಣ ಅಂತ. ಅವ್ರಿಗೆ ಹೇಳಿದ್ಮೇಲೆ ಅವ್ರು 5,000 ನಾನು ಕೊಟ್ಟ ಮೇಲೆ ಅವ್ರು ತಂದು ಅವ್ರು 5,000 ಕೊಟ್ಟು ಲಾಸ್ಟ್ ನಮ್ಮ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡೋದ್ಮೇಲೆ ಕೊಟ್ಟಿದ್ದಾರೆ. ಅವ್ರು 5,000 ಹಾಕಿದ್ದಾರೆ. ಅವ್ರು ಅಮೌಂಟ್ ಕೊಡೋಗಂಟ ಡಿಸ್ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ರು ನಮಗೆ ಅವರು.
ಏನು ಕೇಳಿದ್ರು ಅಮೌಂಟ್ ಅವರು?
ಮಾಮೂಲಿ ಡಿಸ್ಚಾರ್ಜ್ ಆದ ಮಗು ಡೆಲಿವರಿ ಆದಕ್ಕೆ ಅಮೌಂಟ್ ಕೇಳ್ತಾರೆ.
ಎಷ್ಟು ಕೇಳಿದ್ರು ನಿಮ್ಮ ಹತ್ರ?
6,500.
ನೀವೆಷ್ಟು ಕೊಟ್ರ?
ನಾವು 5,500 ಕೊಟ್ಟಿವಿ ಸರ್.
ಏನು ಫೋನ್ ಪೇ ಮಾಡಿದ್ರ ಅಥವಾ ಏನು ಕ್ಯಾಶ್ ಕೊಟ್ರ?
ಫೋನ್ ಪೇ ಮಾಡಿದ್ದಾರೆ.
ಎಷ್ಟು?
5.5, ಇವಾಗ 5,000ಕ್ಕೆ ಫೋನ್ ಪೇ ಮಾಡ್ಯಾರೆ, 500 ರೂಪಾಯಿ ಕೈ ಕೊಟ್ಟರು ಕ್ಯಾಶ್.
ಯಾರು ಕೇಳಿದ್ರು ನಿಮ್ಮ ಹತ್ರ ಅಮೌಂಟು?
ಅಸಿಸ್ಟು ಗಂಗೇಶ್ ಅಸಿಸ್ಟು ಅಂತ.
ಏನಂತ ಕೇಳಿದ್ರು ನಿಮ್ಮ ಹತ್ರ?
ಅಮೌಂಟ್ 6,500 ಕೊಡಬೇಕು ಅಂತ ಹೇಳಿದ್ರು.
ಏನಕ್ಕೆ ಅಂತ ನೀವು ಕೇಳಿಲ್ಲ?
ನಾವು ಕೇಳಿಲ್ಲ ಸರ್.
ಕೇಳ್ಬೇಕಲ್ಲ.
ನಾವು ಕೇಳಿ ಅಂತ ಕೇಳ್ಬೇಕಂದ್ರೆ ನಾವು ಫಸ್ಟು ನಂಗೆ ಮಾಡಿದಲ್ಲ, ನಾವು ಅದಕ್ಕೆ ಏನೋ ಕೇಳಕ್ಕೆ ನಮ್ಮ ಮಗು ಬೇರೆ ಐತೆ ಏನು ಹೆಂಗಂದ್ಬಿಟ್ಟು ನಾವು ಅಮೌಂಟ್ ಹೋದ್ರೆ ಬಿಟ್ಟು ನಾವು ತಿರ್ಗಕ್ಕೆ ಮನ್ಸು ತಡಿಯೋಕ್ಕಾಗಲ್ಲ ನಂಗೆ. ನಾ ಇನ್ನೊಬ್ರು ನಮಗೇನ ಬಡವ್ರು ಅವ್ರಿಗೂ ಹಂಗೆ ಕೇಳಿದ್ರು.
ಅವ್ರನ್ನ ಎಷ್ಟು ಕೇಳಿದ್ರು?
ಅವ್ರನ್ನ ಅವರು ಹಂಗೆ 6,000 ಹೇಳಿದ್ರು. ಆಮೇಲೆ 5,500 ಕೊಟ್ಟು ಅವರು ಹೋದ್ರು ಪಾಪ.
ಅವ್ರು ಕೊಟ್ಟರು.
ಹ್ಞೂ ಕೊಟ್ಟರು.
ಈ ಪ್ರಕರಣವನ್ನ ಗಮನಕ್ಕೆ ತೆಗೆದುಕೊಂಡಿರುವ ಲೋಕಾಯುಕ್ತ ನರ್ಸ್ ಗಂಗಾಲಕ್ಷ್ಮಿಯ ಹಿನ್ನೋಟ ಮತ್ತು ಇನ್ನಿತರ ಅಕ್ರಮಗಳ ಬಗ್ಗೆ ದೀರ್ಘ ತನಿಖೆ ನಡೆಸಲು ಮುಂದಾಗಿದ್ದಾರೆ. ಈ ಪ್ರಕರಣವು ಸರ್ಕಾರದ ಆಸ್ಪತ್ರೆಗಳಲ್ಲಿ ನಡೆಯುತ್ತಿರುವ ಅಕ್ರಮಗಳನ್ನು ಬಹಿರಂಗಪಡಿಸಿದ್ದು ಜನಸಾಮಾನ್ಯರ ನ್ಯಾಯಕ್ಕೆ ಹೊಸ ದಾರಿ ತೆರೆದಿದೆ.
ಅದೇ ನಿನ್ನೆ ಹೇಳಿದ್ರು, ನಿನ್ನೆ ಹೇಳಿದ್ರು ಗುರುವಾರ, ಇವತ್ತಲ್ಲ, ಇವತ್ತು ಗುರುವಾರ ಅಲ್ವಾ?
ಎಲ್ಲಿ ಮನೆ ನಿಮ್ದು? ಹಾಂ, ಯಾರು? ಇವತ್ತು ಈ ಕಡೆ ಹಾಕ್ತಾರೆ 10:30ಗೆ.
ಹಾಂ, ಅದೇ ಇವತ್ತು ಹಾಕ್ತಾರೆ ಅಂತ ಅಂದರು, ಇವತ್ತು ಹಾಕ್ಸ್ಕೊಳ್ಳಿ ಅಂತ.
ಹಾಂ, ಪಕ್ಕದಲ್ಲಿ ಗುರುವಾರ ನೀವು ಅವ್ರ ಪಕ್ಕದಲ್ಲಿ ಇಬ್ಬರು ಹೋಗ್ಬಿಟ್ಟು ಇಲ್ಲಿ ಗುರುವಾರ 10:30ಗೆ ಓಪನ್ ಆಗ್ತದೆ, ಅಲ್ಲಿ ಹಾಕ್ಸ್ಕೊಳ್ಳಿ. ನಾವು ಕಮ್ಮಿ ಮಾಡ್ಕೊಳ್ಳಿ ಮೇಡಮ್ ಅವರೇ, ಏನು 6,500 ಹೇಳಿದ್ರಲ್ಲ ನೀವು ನಮಗೆ. ನಾನು ಒಂದು 5 ರೂಪಾಯಿ ಕಮ್ಮಿ ಕೊಡು ಅಂತ ಹೇಳಿದ್ನಲ್ಲ. ಅದಕ್ಕೆ ನಮ್ಮ ಅಣ್ಣ ಬಂದು ಟಾಪ್ಸ್ ಪೇ ಮಾಡಕ್ಕೆ ಬಂದಿದ್ದು.
ಅದೇ 8, 8:30 ಹೇಳಿದ್ರಂತೆ, ಆಮೇಲೆ ಕಮ್ಮಿ ಮಾಡಿ ಕೇಳಿ 6:30 ಅಂದರು.
ಹಾಂ, ಯಾರು 8:30? 8:30 ವಿಷಯಕ್ಕೆ.
ಅದೇ 6:30 ಅಂತ ಅಂದರು. ಆಯಿತು ಬರ್ತೀನಿ ಕೊಡ್ತೀನಿ ಮಾತಾಡ್ತೀನಿ ಬಿಡಿ ಅಂತ ಅಂದೆ. ನಿನ್ನೆಯಿಂದನೂ ಹಿಂಸೆ, ಬಿಡಿ ಆಯ್ತು ಬರ್ತೀನಿ
ಹಾಂ,
ಇವ್ರು ನಮ್ಮ ಅಣ್ಣ ಅಲ್ಲೇ ಮುದ್ರಾಜನ ಕೆಲಸ ಮಾಡ್ತಾರೆ.
ಅಂತ.
ಹಾಂ.
ಅದಕ್ಕೆ ಇವ್ರು ನಾನು ಕೇಳಿದ ಅಮೌಂಟ್ ಕೊಡ್ತೀನಿ ಸರ್, ನಾನು ಬರ್ತೀನಿ ರಮ್ಮ, ನಾನು ಮಾತಾಡ್ತೀನಿ ಬಂದ್ಬಿಟ್ಟು ಅಂದೆ. ಅದಕ್ಕೆ ನಮ್ಮ ಅಣ್ಣನೇ ಆಗ್ಬೇಕು.
ಡಿಸ್ಚಾರ್ಜ್ ಮೇಡಮ್ ಯಾವಾಗ ಮೇಡಮ್?
ಡಿಸ್ಚಾರ್ಜ್ ಒಂದು 12 ಗಂಟೆಗೆ ಮಾಡ್ತೀನಿ. ಅವ್ರದ್ದು ಫಸ್ಟ್ BCG ಆಗಲಿ, BCG ಎಲ್ಲ ಆದ್ಮೇಲೆ ಕಳ್ಸ್ಕೊಡ್ತೀನಿ.
ಹಾಂ.
ಸರ್ ಅದೇ ಹುಷಾರಿಲ್ಲ, ಅವ್ರು ಏನು ಮಾಡ್ತಾರೆ ನೋಡ್ಬೇಕು.
ಹ್ಞೂ. ಏನು ತೊಂದರೆ ಇಲ್ಲ ಅಲ್ವಾ? ಡಾಕ್ಟ್ರ್ ಏನು ಬಂದು ನೋಡೋ ಅಂಥದ್ದೇನಿಲ್ಲ ಅಲ್ಲ?
ಅಯ್ಯೋ, ಅವ್ರ ಔಷಧಿ ಇರೋದಿಲ್ಲ ವಾರಕ್ಕೆ, ನಾವೇ ನೋಡಿ ಕಳ್ಸೋದು.
ಅಲ್ಲ, ನಿಮ್ಗಿರೋ ಎಕ್ಸ್ಪೀರಿಯನ್ಸ್ ನೀವೇ ಮಾಡೋದು ಎಲ್ಲ.
ಅದನ್ನೇ ಹೇಳಿದ್ದು, ಹಂಗೇನಾರು ಇದ್ದು ಏನು ಇದಾಯಿತು ನಮಗೆ ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ಬೇರೆ ಕಡೆ ರೆಫರ್ ಮಾಡ್ತೀವಿ.
ಹ್ಞೂ.
ಹಂಗೇನಾರ ಡೌಟ್ ಇತ್ತು ಅಂದರೆ.
ಇಲ್ಲಿ ಸಿಸರಿಂಗ್ ಮಾಡಲ್ಲ ಅಲ್ಲ?
ಇಲ್ಲಿ ಸಿಸರಿನ್ ಇಲ್ಲ, ಬರೀ ನಾರ್ಮಲ್ ಮಾತ್ರ.
ಓನ್ಲಿ ನಾರ್ಮಲ್ ಡೆಲಿವರಿ.
ಎಷ್ಟೋ ಕಡೆ ಸಿಸರಿನ್ ನಾರ್ಮಲ್ ಆಗೋದೇ ಸಿಸರಿನ್ ಮಾಡಾಕ್ತಾರೆ.
ಹೌದು, ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ರೆಫರ್ ಮಾಡೋದೆಲ್ಲ.
ಬೇಕು. ಹಾ, ತುಂಬಾ ಕಡೆ ಹಂಗೆ ಮಾಡ್ತಾರೆ. ಸುಮ್ಮನೆ ಸಣ್ಣ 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 ರೀಸನ್ಗೆಲ್ಲ ಇದು ಮಾಡಾಕ್ತಾರೆ.
ನಾವ್ ನೆನ್ನೆ ಡಾಕ್ಟ್ರ್ ಇಲ್ಲ, ನೀವು ಹೆಂಗ್ ಬಂದ್ರಿ ಇಲ್ಲಿಗೆ, ಹೆಂಗ್ ಬಂದು ನೋಡ್ಕೊಂಡ್ರಿ ಇವರೇ.
ಯಾರು? ಹಾ
ಡಾಕ್ಟ್ರ್ ಇಲ್ಲ ಅಂದರೆ, ಡಾಕ್ಟ್ರು ಬಂದು ನೋಡೇ ಇಲ್ಲ ಅಂದ್ರೆ ಇವರು.
ಹಾ
ಡಾಕ್ಟ್ರ್ ಬೇರೆ ಇಲ್ಲ,
ಮತ್ತು ನೀವು ಇರಲಿಲ್ಲ ಡೆಲಿವರಿ ಮಾಡಿದವರು, ಇನ್ನು ಬೇರೆ ಯಾರೋ
ಹಾ ಹಾ
ಹೊರ್ಟೋದ್ರು
ಇದ್ದರು.
ಹಾ
ಅವರು 10, 10:30, 11 ಗಂಟೆಗೆ ಡಾಕ್ಟ್ರು ಬರ್ತಾರೆ ಅಂದರು. 11 ಗಂಟೆಗೆ ಬಂದರೆ ಡಾಕ್ಟ್ರು ಇಲ್ಲ ಅಂತ. ಆಮೇಲೆ ಡಾಕ್ಟ್ರಿಗೆ ಹುಷಾರಿಲ್ಲ, 2 ದಿನ ಬರಲ್ಲ ಅಂದ್ರ.
ಹಾ
ಇನ್ನು ಮೇಡಮ್ ಬಂದಾಗೆ ಮಾತಾಡ್ಸೋಣ ಅಂತ ಮತ್ತೆ ನೆನ್ನೆ ಸಂಜೆ ಬರೋಣ ಅಂದ್ರೆ ನೀವು ಬಂದೇ ಇರಲಿಲ್ಲ ಇನ್ನು.
ಹಾ.
ಅದಕ್ಕೆ ಬೆಳಗ್ಗೆ ಬರ್ತೀನಿ ಬಿಡಿ ಅಮ್ಮ ಅಂತ ಅಂದೆ.
ಇಲ್ಲ, 8 ಗಂಟೆಗೆಲ್ಲ ಬಂದೆ.
ಅದೇ ನಾನೊಂದು 7 ಗಂಟೆಗೆಲ್ಲ.
ನಾನು ನೈಟ್ ಡ್ಯೂಟಿ ಅಲ್ಲ, 8 to 8.
ಹಾಂ.
ಬೆಳಿಗ್ಗೆ ಡೇನಲ್ಲಿ ನೈಟ್ ಇಬ್ಬರು ಇರೋದಲ್ಲ, ಡೇ ನೈಟ್ ಮಾಡ್ತೀವಿ. ಇಲ್ಲ, ಆಮೇಲೆ ಮಧ್ಯಾಹ್ನ ಬಂದರು ಒಬ್ಬರು ಚೇಂಜ್ ಆದ್ರು. ಬೆಳಿಗ್ಗೆ ಹೊತ್ತು ಇಬ್ಬರು ಚೇಂಜ್ ಆಗ್ತಾರೆ, ನೈಟ್ ಮಾತ್ರ ಒಬ್ಬರೇ.
ಹ್ಞೂ. ಅಲ್ಲ, ನಾವು ಡೆಲಿವರಿ ಮಾಡಿದಾಗ ನೀವು ಇರಲಿಲ್ಲ ಅಂತ ಅಂದರು.
ಹಾಂ, ಬೆಳಿಗ್ಗೆ ಮಾಡ ಹೋದೆ.
ಆಯಿತು ಬಿಡಿ. ಅವರು ನೀವು ಎಷ್ಟೊತ್ತವರೆಗೂ ಇರ್ತೀರ ಮೇಡಮ್?
ನಾನು 12 ಗಂಟೆ ಬಿಟ್ಟು ಇರ್ತೀನಿ. ಇವಾಗ ಹೋಗ್ತೀನಿ.
ಹಾಂ, ಬರ್ತೀರಾ ಆಮೇಲೆ?
ಈಗ ಹೋಗ್ತಾ ಒಂದು ಸ್ವಲ್ಪ ಬ್ಯಾಂಕ್ ಕೆಲಸ ಇದೆ, ಮುಗಿಸ್ಕೊಂಡ್ ಬಂದು 12 ಗಂಟೆಗೆ ಬರ್ತೀನಿ.
ಒಂದು 12 ಗಂಟೆಗೆ ಮುಂದೆ ಬಂದು. ಹ್ಞೂ, ಕಮ್ಮಿ ಮಾಡಿ.
ನೋಡಿ, ಎಷ್ಟು ನೋಡಿ ಕೊಡಿ ಅವ್ರಿಗೆ ಗೊತ್ತಿದೆ, ಅವ್ರು ಪ್ರತಿ ಸರಿ ಕೊಡ್ತಾರೆ.
ಎಷ್ಟು ಕೊಡಲಿ? ಅದೇ ಅದೇ 6:30 ಹೇಳಿದ್ರು ಲಾಸ್ಟ್ ಟೈಮು ಏನೋ ಇದು ಮಾಡಿ.
ಹಾ, ಎಲ್ಲ ಮಾಮೂಲಿ ಇದ್ ಮಾಡೋದು ಹೇಳ್ತೀವಿ, ಎಲ್ಲರೂ ಕೊಡೋರು ಕೊಡ್ತಾರೆ, ಕೊಡೋರಲ್ಲ, ಅದ್ರಾಗ ಅರ್ಧಕ್ಕೆ ಅರ್ಧ ಕೊಡ್ತಾರೆ.
ಹ್ಞೂ, ಎಷ್ಟು ಕೊಡಲಿ ಒಂದೇ?
ಅವ್ರನ್ನೇ ಕೇಳಿ, ಅವರೇ ಕೊಡ ಯಾವಾಗಲೂ ಪ್ರತಿ ಸರಿ ಅವರೇ ಕೊಡೋದಲ್ಲ.
ಇಲ್ಲ.
ನೀನೇ ಯಾಕೆ ರುಕ್ಮಿಣಿ ಸಿಸ್ಟರ್ ಕೇಸ್ ಮಾಡೋದಾಗ ಎಷ್ಟೊಂದು ಇದು ಮಾಡೋಗಿಲ್ವಾ?
ನಾವಾಗೆ ಎಷ್ಟಿಲ್ಲ ಅವ್ರಿಗೆ ಮಾಮೂಲಿ ಒಂದೊಬ್ಬರಿಗೆ ದೊಡ್ಡವಳಿಗೆ 4.5 ಕೊಟ್ಟಿದ್ದೆ, ಅವ್ರಿಗೆ ಒಂದು 5,000 ಕೊಟ್ಟಿದ್ದೆ.
ಹಾ, ನೋಡಿ, ಹೆಚ್ಚು ಕಡಿಮೆ ಮಾಡ್ಕೊಡಿ.
ಆಯ್ತು. ಹ್ಞೂ, ಬರ್ತೀನಿ. ಒಂದು 12 ಗಂಟೆ 1 ಗಂಟೆಗೆ ಇರ್ತೀರಲ್ಲ?
ಹಾ, ಇಲ್ಲಿ ಇವಾಗಿದ್ರೆ ಪೇ ಮಾಡಿ ಹೋಗಿ.
ಅಲ್ಲ, ನಮ್ಮ ಅಣ್ಣನೇ ಪೇ ಮಾಡ್ತಾನೆ, ಅದಕ್ಕೆ
ಇಲ್ಲ, ಅದೇ ಬರ್ತೀನಿ, ನಾನು ಹೇಳಿದ್ದೀನಿ.
ನಂಬರ್ ಕೊಟ್ಟಿದ್ದೀನಿ.
ಹಾ
ನಿನ್ನೆ ಸರಿಯಾಗಿ ಏನೂ ಹೇಳಿಲ್ಲ. ಅದೊಂದು ಸ್ವಲ್ಪ ನಮ್ದು ಇಲ್ಲಿ ಫೋನ್ ಪೇ ಗಿನ್ ಪೇ ಇಲ್ಲ, ಅದೇನೋ ಪ್ರಾಬ್ಲಮ್ ಆಗಿದೆ ಅಂತ.
ಹಾ.
ಅದಕ್ಕೆ ನಮ್ಮ ಅಣ್ಣನೇ ಫೋನ್ ಪೇ ಎಲ್ಲ ಬಂದು ಮಾಡ್ತಾರೆ ಅಂತ ನಂಬರ್ ಇಸ್ಕೊಂಡು.
ಇಲ್ಲ, ನಾ ಕ್ಯಾಶೇ ಕೊಡ್ತೀನಿ.
ಕ್ಯಾಶ್
ಯಾರು 1,000 ಇದು ಮಾಡಿದ್ ನೀವೇನಾ?
ಹಾಂ, ಇವರು 1,000 ಹಾಕಿದ್ದು ನನಗೆ.
ಇಲ್ಲ, ನಾನು
ನೀವೇನಾ? ಅದೇ ಅವ್ರು ಈಸ್ಕೊಂಡ್ರು ಬೆಳಿಗ್ಗೆ.
1,000 ನನಗೆ ಅಮೌಂಟ್ ಬೇಕಾಯಿತು. ನಮ್ಮ ಅಣ್ಣ ಫೋನ್ ಮಾಡಿದ್ದು ನನಗೆ.
ಹಾ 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 ಹಾ.
ಅದು ಬೇರೆ ಹತ್ರ ಹಾಕ್ಸ್ದೆ, ನನ್ನ ಹತ್ರ ಇರಲಿಲ್ಲ ಅಂತ.
ಹೌದಾ?